ಇದು ಈ ಕಡೆ ಈ ಕಡೆ ಈ ಕಡೆ.
ಪ್ಲೀಸ್, ಒನ್ ಪಾಯಿಂಟು ಆ ಎಂಡಿಂದ ಆ ಎಂಡ್ವರೆಗೂ ಬರ್ಬೇಕು, ಚೆಕ್ ಮಾಡಿ. ಅಭಿಷೇಕ್.
ಆಯ್ತೇನಪ್ಪ? ಆಯ್ತು ಸರ್.
ಎಲ್ರಿಗೂ ನಮಸ್ಕಾರ. ಜುಲೈ ಒಂದು ಮತ್ತು ಎರಡನೇ ತಾರೀಕು ರಾಡಿಸನ್ ಬ್ಲೂನಲ್ಲಿ ನಮ್ಮದು ವಸ್ತು ಪ್ರ ಹೈ ಲೈಫ್ ವಸ್ತು ಪ್ರದರ್ಶನ ನಡೀತಾ ಇದೆ. ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇರುತ್ತೆ. ಇದು ನಾವು ಹದಿನೆಂಟನೇ ಬಾರಿ ಮೈಸೂರಿನಲ್ಲಿ ಮಾಡ್ತಾ ಇರೋದು. ರೆಸ್ಪಾನ್ಸ್ ತುಂಬ ಚೆನ್ನಾಗಿರೋದ್ರಿಂದ ವರ್ಷಕ್ಕೆ ನಾಲ್ಕು ಶೋ ಮಾಡಿದ್ದೀವಿ. ಇವಾಗ ನಾವು ಶುರು ಮಾಡಿದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಶೋ ಇತ್ತು ವರ್ಷಕ್ಕೆ. ಇವಾಗ ಜನಕ್ಕೆ ನಮ್ಮದು ಕ್ವಾಲಿಟಿ ಇಷ್ಟ ಆಗಿದೆ, ತಕ್ಕ ಮಟ್ಟಿಗೆ ಪ್ರೈಸಿಂಗ್ ಇಷ್ಟ ಆಗಿದೆ, ಆಮೇಲೆ ಕಲೆಕ್ಷನ್ ಇಷ್ಟ ಆಗಿದೆ. ಆದ್ದರಿಂದ ನಾವು ಪ್ರತಿ ಒಂದು ಸಲಿನೂ ನಾವು ಎಕ್ಸಿಬಿಷನ್ ಮಾಡಿದಾಗ ಒಂದು ರಿಪೋರ್ಟ್ ಅಂತ ಮಾಡ್ತೀವಿ. ಅದರಲ್ಲಿ ಇನ್ನೂ ಹೆಚ್ಚು ಸಲ ಬರಬೇಕು ನಮಗೆ ಈ ಥರದ್ದೆಲ್ಲ ಬಟ್ಟೆ ಆಗಲಿ, ಆಭರಣಗಳಾಗಲಿ, ಹೋಮ್ ಡೆಕೋರ್ಗಳಾಗಲಿ ಎಲ್ಲನೂ ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಸಿಗುತ್ತೆ. ನಾವು ಕೆಲವ್ರು ಏನು ಮಾಡ್ತಾರೆ, ಒಂದೇ ಕಡೆ ಎಲ್ಲ ಸಿಗ್ಬೇಕಾದ್ರೆ ಅವ್ರಿಗೂ ಎಲ್ಲರಿಗೂ ಸುಲಭ ಬರೋಕ್ಕೆ. ಇನ್ನೆಲ್ಲ ಏನು ಮಕ್ ಅವರೆಲ್ಲರೂ ಹೇಳಿದ್ದೇನೆಂದರೆ, ನಾವೆಲ್ಲ ಇದೆಲ್ಲ ತೊಗೊಳಕ್ಕೆ ಮುಂಚೆ ಬೆಂಗ್ಳೂರಿಗೆ ಹೋಗ್ತಾ ಇದ್ವಿ, ಬಾಂಬೆಗೆ ಹೋಗ್ತಾ ಇದ್ವಿ ಅಂತ ಅಂತಾರೆ. ನಾವೆಲ್ಲ ಭಾರತದಲ್ಲಿ ಎಲ್ಲ ಮೂಲೆಗಳಿಂದ, ಬಾಂಬೆ, ಡೆಲ್ಲಿ, ಲಕ್ನೋ ಎಲ್ಲ ಕಡೆಯಿಂದನೂ ಅವ್ರವ್ರದ್ದೊಂದು ವಿಶೇಷತೆಯನ್ನು ತಂದು ಇಲ್ಲಿ ಪ್ರದರ್ಶನ ಮಾಡಿದ್ದೀವಿ. ಎಲ್ಲರೂ ಬಂದು ಇದನ್ನು ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊತೀನಿ. ಇದಕ್ಕೆ ಯಾವುದೇ ಥರವಾದ ಎಂಟ್ರಿ ಫೀ ಇಲ್ಲ. ಬರಬೇಕು, ನೋಡಬೇಕು, ಇಷ್ಟ ಆದರೆ ಖರೀದಿ ಮಾಡಿ ಅಂತ ಕೇಳ್ಕೊತೀನಿ. ಒಂದನೇ ತಾರೀಕು, ಎರಡನೇ ತಾರೀಕು ರಾಡಿಸನ್ ಬ್ಲೂನಲ್ಲಿ ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತುವರೆಗೆ ಇರುತ್ತೆ. ಶೋಮಿಕಾ ಎಸ್ ರಾವ್, organiser, High Life.
Thank you.
Thank you.
Nandini, Bharat news T V, Mysuru.